Prajwal Revanna ಪ್ರಕರಣದಲ್ಲಿ ಅಫ್ಕೋರ್ಸ್ ಪ್ಯಾನಲ್ನಲ್ಲಿರುವ 4 ಜನರ ಆಕ್ರೋಶವನ್ನು ನೋಡಿದ್ವಿ. ನಾನು ಹೇಳ್ತಾ ಇದ್ದೆ, there is another angle also to it. ಹೆಣ್ಣು ಮಕ್ಕಳು ಅಂದರೆ ಒಬ್ಬ MP, MLA ಅವನಿಗೆ ಆತ್ಮೀಯನಾಗೋದಕ್ಕೆ ಯಾವ ಹಂತಕ್ಕಾದರೂ ಹೋಗುವ ಕೆಲವು ಘಟನೆಗಳನ್ನು ನಾವು ನೋಡಿದ್ದೀವಿ. ಇಲ್ಲಿ ಇವ್ರನ್ನ ನಾನು ಸಂತ್ರಸ್ತೆಯರು ಅಂತಲೇ ಕರಿತೀನಿ. ಆ ವಿಷಯದಲ್ಲಿ ಒಂದು ಸ್ವಲ್ಪ ಕಟ್ಟುನಿಟ್ಟತನೂ ಇರಬೇಕಾಗತ್ತೆ ಉಷಾ ಅವರೇ.
ಖಂಡಿತವಾಗ್ಲೂ ಹೌದು ಸರ್. ಈಗ ಏನಾಗಿದೆ ಅಂತ ಹೇಳಿದ್ರೆ, ರಾಜಕೀಯ ಅಂತ ಅಂದ ಕೂಡಲೇ ಆಮಿಷಗಳನ್ನು ಒಡ್ಡು ಹೆಣ್ಣು ಮಕ್ಕಳನ್ನ ಬಲಿ ಪಡುವಂತಹ ಸಿನಾರಿಯೋ ನಾವು ಸಾಕಷ್ಟು ನೋಡ್ತಾ ಇದ್ದೀವಿ. ಆದರೆ ನಾವು ಇನ್ನೊಂದು ಅಂಶ ಇಲ್ಲಿ ಗಮನಿಸಬೇಕಾಗುತ್ತೆ. ಇಲ್ಲಿ ಸಂತ್ರಸ್ತೆಯರು ಎಷ್ಟಿದ್ದಾರೆ ಅನ್ನೋದು ನಮ್ಗೆ ಇನ್ನೂ ಗೊತ್ತಿಲ್ಲ. ಈಗ ಬಂದಿರೋದು ಒಂದು 2-3 ಜನ ಇರ್ಬೋದು ಅಷ್ಟೇ.
ಗೊತ್ತಿಲ್ಲ, ಹೌದು,
ಸೊ ಎಲ್ಲರೂ ಆ ರೀತಿ ಆಗೋದಕ್ಕೆ ಚಾನ್ಸೇ ಇರೋದಿಲ್ಲ, chance ಇಲ್ಲ.
ಚಾನ್ಸ್ ಇಲ್ಲ. No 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 no, never never never.
So let us not make it a collective opinion. See, ಇದರಲ್ಲಿ ರೇಪ್ ಆಗಿದೆ, ರೇಪು ಅನ್ನೋದನ್ನು ಸಂತ್ರಸ್ತೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸಿ, ಒಬ್ಬರಾಗ್ಲಿ ಇಬ್ಬರಾಗ್ಲಿ ಕಂಪ್ಲೇಂಟ್ ಬಂದಿದೆಯಲ್ಲ, ಅದ್ರ ಮೇಲಾದ್ರೂ ಆಕ್ಷನ್ ತಗೋ. ಅವ್ನು ಒಬ್ಬರನ್ನ ರೇಪ್ ಮಾಡಿದ್ದು ಅದು ತಪ್ಪು ತಪ್ಪೆ.
Yes, ನೋಡು ನೋಡು,
ಸೊ ಬೇಸ್ಡ್ ಆನ್ that ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇದನ್ನು ಆದಷ್ಟು ಬೇಗ ತನಿಖೆನ ಫಾಸ್ಟ್ ಅಪ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಈಗ ಸರ್ ಹೇಳ್ತಿದ್ರು ಚುನಾವಣೆ ಮುಂದೆ ಬರ್ತದೆ, ರಿಸಲ್ಟ್ ಬರ್ತದೆ, ಇದನ್ನ ಯಾವ ರೀತಿ ಬೇಕಾದ್ರೂ ತಿರುಗಿಸ್ಬೋದು ಈ ಕೇಸ್ಗಳನ್ನು ಅಂತ ಹೇಳಿ. ಸೊ ಎಲ್ಲೋ ಒಂದು ಕಡೆ ನನಗೂ ಸಹ, ಅಂದರೆ ನಾನು ಒಂದು ಕಾಮನ್ ವಿಮೆನ್ ಆಗಿ ಹೇಳ್ತಾ ಇದ್ದೀನಿ, ಈ ರೀತಿ ಕೇಸ್ಗಳನ್ನು ಡೈವರ್ಟ್ ಮಾಡಿ ಅವರಿಗೆ ಕ್ಲೀನ್ ಚಿಟ್ಟು, ಈ ಹಿಂದೆನೂ ಸಹ ಸಾಕಷ್ಟು ಪ್ರಭಾವಿಗಳ ಕ್ಲೀನ್ ಚಿಟ್ ನೋಡಿದ್ದೀವಿ ನಾವು. ಈ ಕೇಸಲ್ಲಿ ಏನಾದರೂ ಬೈ ಚಾನ್ಸ್ ಅವ್ರು ಕನ್ವಿಕ್ಟ್ ಆಗಿಲ್ಲ, ಕ್ಲೀನ್ ಚಿಟ್ಟು, ಬಿ ರಿಪೋರ್ಟು ಈ ರೀತಿ ಅನೇಕ ಅವ್ರ ಪರವಾಗಿ ಬಂದ್ಬಿಟ್ರೆ ಆತ ಅಲ್ಲ, ನಾ ಹೇಳ್ತಿರೋದು ಆ ರೀತಿ ಬಂದರೆ ಏನಾಗುತ್ತೆ, ನಿಜವಾಗ್ಲೂ ಈ ಅನ್ಯಾಯಕ್ಕೆ ಒಳಗಾಗಿರುವಂತಹ ಸಂತ್ರಸ್ತರಿದಾರಲ್ಲ, ಅವರಿಗೆ ನ್ಯಾಯ ಎಲ್ಲಿ ಸಿಗುತ್ತೆ?
ಬಿ ರಿಪೋರ್ಟ್ನ ಸಾಧ್ಯತೆಯೇ ಇಲ್ಲ ಬಿಡಿ ಅದಂದರೆ.
ಆತ ಏನೋ ಸಂಸದ ಎಲೆಕ್ಷನ್ನು ಮುಂದಿನ ದಿನಗಳಲ್ಲಿ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಮತ್ತೆ ಚುನಾವಣೆಗೆ ನಿಂತರು ನಿಲ್ಲಬಹುದು, ಹೇಳಕ್ಕಾಗಲ್ಲ. ಅವರ ಕುಟುಂಬಕ್ಕಿರುವಂತಹ ಸೊ ಈ ರೀತಿ ಇರಬೇಕಾದ್ರೆ ಅಲ್ಲಿ ಸಂತ್ರಸ್ತರು ಇದಾರಲ್ಲ, ಅವರ ಗತಿ ಏನು, ಅವರ ಫ್ಯೂಚರ್ ಏನು, ಅವರ ಒಂದು ಸಂಸಾರದ ಜವಾಬ್ದಾರಿಗಳು ಅವ್ರು ಹೇಗೆ ನಿಭಾಯಿಸ್ತಾರೆ?
ಆಮೇಲೆ ನಮ್ಮ ಜನನೂ ಹೇಳೋಕ್ಕಾಗೋದಲ್ಲ, ಮತ್ತೆ ಗೆಲ್ಸಿದ್ರು ಗೆಲ್ಸಿದ್ರೆ
ಹೊರಗಡೆ ಹೋಗೋದಕ್ಕೆ ಡಿಪ್ರೆಷನ್ಗೆ ಒಳಗಾಗಿರುವಂತಹ ಮಹಿಳೆಯರು ಸಾಕಷ್ಟು ಜನ ಅಲ್ಲಿದ್ದಾರೆ. ಅವರ ಫ್ಯೂಚರ್ ಏನು ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಅದು ಕಿಂಚಿತ್ತು ಜ್ಞಾನ ಇಲ್ದಾರ ಇವತ್ತು ಸಂಸದನಾಗಿ ಚುನಾವಣೆಗೆ ನಿಲ್ತಾನೆ, ನಾಚಿಕೆ ಇಲ್ದಿರೋ ಆ ರೀತಿ ಏನೆಲ್ಲ ಮಾಡ್ಕೋವಾಗ ಎಲ್ಲ ಅವಾಂತರಗಳು ಮಾಡಿ ಇವತ್ತು ರಾಜಾರೋಷವಾಗಿ ಒಂದು ಸೆಲೆಬ್ರಿಟಿ ಫೀಲಿಂಗ್ ಆತನಿಗೆ ಬಂದು ಇಳಿದಿದ್ ಕೂಡಲೇ ಅದು ನಮಗೆ ಬಹಳ ಬೇಜಾರಾಗ್ತಿರೋದು.
ಅದು ಬಿಸ್ನೆಸ್ ಕ್ಲಾಸಲ್ಲಿ ಟ್ರಾವೆಲ್.
ಆತ ಒಂದು ವಿಡಿಯೋ ಮಾಡಿ ಹಾಕ್ತಾನೆ, 30 ದಿನಗಳ ಹಿಂದೆ ಅವನು ಏನು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ನೇರ ನಾನು ತನಿಖೆಗೆ ಸಪೋರ್ಟ್ ಮಾಡ್ತೀನಿ, ನನ್ನದೇನೂ ತಪ್ಪಿಲ್ಲ, ನೀವೇನು ತನಿಖೆ ಮಾಡ್ತೀರೋ ಮುಂದುವರಿಸಿ ಅಂದಿದ್ರೆ ಅದನ್ನ ಮೆಚ್ಚುಗೆ, ಓಕೆ ಅವನು ಒಪ್ಕೊಂಡಿದ್ದಾನೆ ನೋಡೋಣ ತನಿಖೆ, ಆಗ ಮಾತಾಡೋ ರೀತಿ ಬೇರೆ ಇರ್ತಿತ್ತು.
ಬರಬೇಕಾಗಿತ್ತು.
ಈತ ಅಬ್ಸ್ಕಾಂಡ್ ಆಗಿ ವಿಡಿಯೋಗಳು ಮಾಡ್ತಾನೆ, ಎಲ್ಲ ರೀತಿಯ ಒಂದು ಟ್ರಾನ್ಸಾಕ್ಷನ್ಗಳನ್ನ ಮಾಡ್ತಾನೆ, ತನ್ನ ವಕೀಲ ಮೂಲಕ ಸಮಯವನ್ನ ತಗೊಳ್ತಾನೆ. ಅಂದ್ರೆ he just wants to play with the time ಅಷ್ಟೇ, he wants to buy the time. ಅದು ಚುನಾವಣೆ ರಿಸಲ್ಟ್ ಬರಬೇಕಾದ್ರೆ ಡೆಫಿನೆಟ್ಲಿ ನಾವಿದು ರಾಜಕೀಯವಾಗೂ ನೋಡ್ಬೇಕಾಗುತ್ತೆ. ಅದಾದ್ಮೇಲೆ ಆತ ಮಾಡ್ತಿರುವಂತ ಆತ ಕುಟುಂಬ ಇದರಲ್ಲಿ ಇನ್ವಾಲ್ವ್ ಆಗಿದೆಯಲ್ಲ, ಅದು ನಿಜವಾದ ತಪ್ಪು ಸರ್. ಯಾಕೆ ಅಂತ ಹೇಳಿದ್ರೆ ಒಬ್ಬ ತಪ್ಪು ಮಾಡೋದಕ್ಕಿಂತ ತಪ್ಪನ್ನ ಮಾಡೋದಕ್ಕೆ ಸಹಕಾರ ಮಾಡ್ತಾರಲ್ಲ, ಅವರ ಪಾತ್ರನೂ ಬಹಳ ದೊಡ್ಡ ದೊಡ್ಡ ಪಾತ್ರ ಆಗುತ್ತೆ ಇಲ್ಲಿ. ಅವ್ರ ತಾಯಿ ಆಗಿರ್ಬೋದು, ರೇವಣ್ಣ ಅವರಾಗಿರ್ಬೋದು, ಸಾಕ್ಷಿ ನಾಶ ಮಾಡಿ ಇವತ್ತು ಭವಾನಿ ಅವ್ರಿಗೆ ಸಿಕ್ಕಿದೆ.
ಬೇರೆ ಯಾವುದಾದ್ರು ರೀತಿಯ ತಪ್ಪಿನಲ್ಲಿ ಮಗನ ಬೆಂಬಲಕ್ಕೆ ನಿಂತಿದ್ರೆ we can understand.
Correct. ಈ ವಿಚಾರವಾಗಿ ಆಕೆ ಒಂದು ಹೆಣ್ಣಾಗಿ,
ಅಂದರೆ ಏನೋ ಯಾವುದೋ ಹಗರಣನೋ ಫೈನಾನ್ಷಿಯಲ್ ಫ್ರಾಡೋ ಅಂಥದ್ದೇನು ನಡೆದಿಲ್ಲ ಅನ್ನೋದು ಬೇರೆ. ಬಟ್
ಕರೆಕ್ಟ್, ಒಂದು ಹೆಣ್ಣಾಗಿ ಆಕೆ ನಿಲ್ಬಾರ್ದಾಗಿತ್ತು. ನಿಜವಾಗ್ಲೂ ಆಕೆ ಒಂದು ತಾಯಿಯಾಗಿದ್ರೆ ಆಕೆ ನನ್ನ ಮಗನಿಗೆ ನೀವೇನಾದ್ರೂ ಶಿಕ್ಷೆ ಮಾಡಿ ನಾನು ನಿಲ್ತೀನಿ, ಹೆಣ್ಣು ಮಕ್ಕಳ ಪರವಾಗಿ ನಿಲ್ತೀನಿ, ಆಕೆ ಜವಾಬ್ದಾರಿ ರೆಪ್ರೆಸೆಂಟೇಟಿವ್ ಆಗಿದ್ರು. ಒಂದು ತಾಯಿಯಾಗಿ ನಿಜವಾಗ್ಲೂ ಆಕೆ ಮಾಡ್ಬೇಕಾಗಿದ್ದ ಕೆಲಸ ಅದು. ಈ ರೀತಿ ಮಗನಿಗೆ ಸಪೋರ್ಟ್ ಮಾಡಿ ಎಲ್ಲೋ ಕಳಿಸಿ ಆಕೆನೂ ಇವತ್ತು ಅಪ್ಸ್ಕೊಂಡಾಗಿದ್ದಾರೆ. ಅಪ್ಸ್ಕೊಂಡಂದ್ರೆ ಎಲ್ಲಿದ್ದಾರೆ ಗೊತ್ತಿಲ್ಲ. ಸೊ ಇಂಥ ಒಂದು ಕೃತ್ಯಕ್ಕೆ ಅವರ ಮನಸ್ಥಿತಿ, ದಬ್ಬಾಳಿಕೆ, ಅವರ ಒಂದು ಏನ್ ಹೇಳ್ತಾರೆ ವೈಭವ, ಕುಟುಂಬದ ಸೆಲೆಬ್ರಿಟಿ ಫೀಲಿಂಗು, ಇವೆಲ್ಲ ನಿಜವಾಗ್ಲೂ ಈ ದೊಡ್ಡ ಮನೆ ಅಂತ ಹೇಳ್ತಾರಲ್ಲ, ಆ ಮನೆತನಕ್ಕೆ ನಾಚಿಕೆ ಪಡುವಂತ ವಿಚಾರ.
ಎಸ್, ನನಗೆ ಇನ್ನೊಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ. ಬ್ರೇಕ್ ಆದಮೇಲೆ ನ್ಯಾಯಾಲಯದಲ್ಲಿ ನಡೆದ ಟೆಕ್ನಿಕಲ್ ಪಾಯಿಂಟ್ ಒಂದನ್ನು ಚರ್ಚೆ ಮಾಡಬೇಕಾಗಿದೆ. ಒಂದು FIR ದಾಖಲಾಗಿ ಆ FIRನ ಮೇಲೆ ವಿಚಾರಣೆ ನಡೀತಾ ಇರುವ ಸಂದರ್ಭದಲ್ಲಿ ಆ FIRಗೆ ಸೀಮಿತವಾದಂಥ ವಾದವನ್ನು ಮಾತ್ರ ಮಂಡನೆ ಮಾಡಿ ಅಂತ CV Nagesh ಅವರು ಆರ್ಗ್ಯುಮೆಂಟ್ ಮಾಡಿ ಬೇಲ್ ತಗೊಂಡ್ರು. ಅಷ್ಟಕ್ಕೇನಾ, ಅಷ್ಟೇ ಕನ್ಸಿಡರ್ ಮಾಡಬೇಕಾ? ಒಟ್ಟಾರೆಯಾಗಿ ಈ ಒಂದು ಕಾಂಡದ ಗ್ರಾವಿಟಿನ ನ್ಯಾಯಾಲಯ ಕನ್ಸಿಡರ್ ಮಾಡಬಾರ್ದಾಗಿದ್ದರೆ? ಸಣ್ಣ ಬ್ರೇಕ್ ಆದಮೇಲೆ ನೋಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.